ರೀ, ಅದ್ ಸರಿ, ಸೂರ್ಯಲಕ್ಷ್ಮಿ ಮದ್ವೆ ಏನು ನಾವ್ ಅನ್ಕೊಂಡಾಗೆ ಸುಸೂತ್ರವಾಗಾಯ್ತು. ಇನ್ನು ನನ್ನ ಮೈದನನಾದ ಆನಂದ್ಗೆ ಒಂದು ಒಳ್ಳೆ ಹುಡುಗಿ ಸಿಕ್ಬಿಟ್ಟು ಅವನು ಮದ್ವೆ ಮಾಡ್ಬಿಟ್ರೆ ನಮ್ ಕರ್ತವ್ಯ ಮುಗೀತು. ಏನ್ ಹೇಳ್ತೀರಾ ರೀ?
ಭಾರತಿ, ಏನ್ ಮಾತನಾಡ್ತಾ ಇದ್ಯಾ? ಆ ಅಯೋಗ್ಯ ಕೆಟ್ಟ ನಕ್ಷತ್ರದಲ್ಲಿ ಹುಟ್ಟಿ ನನ್ನ ಜನ್ಮದಾತನನ್ನು ಬಲಿ ತೆಗೆದುಕೊಂಡವನು
ರೀ
ಅವನು ಈ ಸಮಾಜಕ್ಕೆ ಉತ್ತಮ ಪ್ರಜೆನೂ ಅಲ್ಲ, ಸ್ಮಶಾನಕ್ಕೆ ಹೆಣನೂ ಅಲ್ಲ. ಅವನ್ ಪರ ವಹಿಸ್ಕೊಂಡು ಮಾತನಾಡ್ಬೇಡ.
ರೀ, ಯಾಕೆ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ? ಅವನು ನಿಮ್ಮ ತಮ್ಮ, ಈ ಮನೆ ಮಗ ಅನ್ನೋದನ್ನ ಮರ್ತು ಮಾತಾಡ್ತಿದ್ದೀರಾ ಅನ್ಸುತ್ತೆ. ಯಾಕೆ ಆ ಹುಡುಗನ ಮೇಲೆ ನೀವಿಷ್ಟೊಂದು ಕೋಪ ತೋರಿಸ್ತಿದ್ದೀರಾ? ಅವನಿಗೊಂದು ಜೀವನ ರೂಪಿಸೋದು ಅಣ್ಣ ಅತ್ತಿಗೆ ಆದ್ರ ನಮ್ಮ ಕರ್ತವ್ಯ ಅಲ್ವೇನ್ರಿ?
ಮುಚ್ಚ ಬಾಯಿ. ಈ ನಿನ್ ಗಂಡನ ತಾಳ್ಮೆನ ಪರೀಕ್ಷೆ ಮಾಡಬೇಡ. ಅವನು ನನ್ನ ಪಾಲಿನ ತಮ್ಮನೂ ಅಲ್ಲ, ನಿನ್ನ ಪಾಲಿನ ಮೈದಾನನೂ ಅಲ್ಲ. ಅವನ ಮೇಲೆ ಇರುವಂತ ಪ್ರೀತಿ ಪ್ರೇಮನ ಕಿತ್ತಾಕಿ ಬೇಗ ರೆಡಿಯಾಗು. ಸೂರ್ಯ ಮತ್ತು ಲಕ್ಷ್ಮೀನ್ ಕರ್ಕೊಂಡು ಬರ್ಬೇಕು.
ರೀ, ನೀವು ಬರೀ ಸೂರ್ಯ ಲಕ್ಷ್ಮಿ ಸೂರ್ಯ ಲಕ್ಷ್ಮಿ ಅಂತ ಹೇಳ್ತಾ ಇದ್ದೀರಾ, ಆದ್ರೆ ಈ ಮನೆ ಮಗನಾದ ಆನಂದ್ ಬಗ್ಗೆ ಒಂದ್ ಸ್ವಲ್ಪನಾದ್ರೂ ಯೋಚನೆ ಮಾಡ್ತಿದ್ದೀನಿ ರೀ. ನೋಡಿ, ಅವನು ನಿಮ್ಮ ತಮ್ಮ, ಅವನ ಕಷ್ಟಗಳಲ್ಲಿ ನೀವು ಭಾಗಿಯಾಗ್ಬೇಕು. ನಾನು ಅವ್ರ ಅತ್ತಿಗೆ ರೀ, ಅತ್ತಿಗೆ ತಾಯಿ ಸಮಾನ. ತಾಯಿ ಸ್ಥಾನದಲ್ಲಿ ನಿಂತು ಅವನ್ಗೆ ರಕ್ಷಣೆ ಮಾಡ್ಬೇಕು. ಇವೆರಡು ನಮ್ಮ ಕರ್ತವ್ಯ ಅನ್ನೋದನ್ನ ನೀವು ತಿಳಿದು ಮಾತಾಡ್ತಿದ್ದೀರಾ?
ಏನ್ ಮಾತನಾಡ್ತಾ ಇದ್ಯಾ? ನಾನು ಹೇಳ್ದೆ ತಾನೆ, ನಡಿ ಮನೆಗೆ.
ಅದ್ ಹಾಗಲ್ಲ ಅಂದ್ರೆ
ನಡಿ ಅನ್ನಲ್ಲ.
ವಿಷವ ನುಂಗಿರುವ ಸರ್ಪ ಹಿಡಿದಿರುವ ಶಿವನು ಶಿವನು, ಉರಿವ ಬೆಂಕಿಯನ್ನೇ ಕಣ್ಣಲ್ಲಿಟ್ಟಿರುವ ಭವನು. ದ್ವೇಷ ಬಂದಾಗ, ರೋಷ ಬಂದಾಗ, ವೈರಿ ಕಂಡಾಗ, ಶಾಂತಿ ಸತ್ತಾಗ, ಅವನು ಭೂಮಿ ಸಿಡಿದು ಹೋದಂತೆ, ನನ್ನ ಶತ್ರು ನಾಶವಾದಂತೆ. ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ನಾನು ಬಯಸಿದ ಹೆಣ್ಣು ಆ ಮಾನವಂತರ ಮನೆಯ ಕಣ್ಣಾಗಿದ್ದಾಳೆ. ನಾನಿಟ್ಟ ಗುರಿ ಕೈ ತಪ್ಪಿ ಆ ಸೂರ್ಯನ ಕೈ ಸೇರಿದೆ. ಹೆಜ್ಜೆ ಹೆಜ್ಜೆಗೂ ನೋವು ಕೊಟ್ಟ ಬಿಕಾರಿ ಲಕ್ಷ್ಮಿ ಈಗ ಸಿರಿವಂತರ ಭಾಗ್ಯಲಕ್ಷ್ಮಿಯಾಗಿ ಮೆರೆಯುತ್ತಿದ್ದಾಳೆ. ಏ ಲಕ್ಷ್ಮಿ, ನಿನ್ನ ಪ್ರತಿಯೊಂದು ಹೆಜ್ಜೆ ಗುರುತಿಗೂ ತೊಡುಕಾಗಿ ನಿಲ್ಲುತ್ತಾನೆ ಈ ಉದಯ. ತುಂಬಿದ ಮನೆಯಾದ ಆ ಮಾನವಂತರ ಮನೆಯು ವಿಷದ ನಂಜಾಗಿ ಆ ಕುಟುಂಬದಲ್ಲಿ ಕಲಹವನ್ನು ಎಬ್ಬಿಸಿ ಆ ತುಂಬಿದ ಮನೆಯನ್ನು ದಿಕ್ಕು ದಾರಿ ತಪ್ಪಿಸಿ ಅಲೆದಾಡುವಂತೆ ಮಾಡಲಿಲ್ಲ ಅಂದ್ರೆ ನಾನು ಉದಯ ಅಲ್ಲ. ಈ ಉದಯ ಕಂಡ್ಬಿಟ್ರೆ ಗಾಗನ ಹತ್ತಿ ಉರಿಯುತ್ತೆ ಆ ಮಾನವಂತರ ಮನೆ. ಲಕ್ಷ್ಮಿ, ಏ ಲಕ್ಷ್ಮಿ, ನೀ ಕೊಟ್ಟ ಏಟಿನ ರುಚಿ ನಾನಿನ್ನು ಮರ್ತಿಲ್ಲ. ನಿನ್ನನ್ನು ಮತ್ತೆ ಬೀದಿ ಬಿಕಾರಿಯನ್ನಾಗಿ ಮಾಡಿ ನಾನು ಆಸೆ ಪಟ್ಟ ನಿನ್ನ ದೇಹವನ್ನು ಪಡೆದಾಗಲೇ ನನ್ನ ಮನಸ್ಸಿಗೆ ತೃಪ್ತಿ.
ಹಲೋ ರಾಜ.
ಆಯ್ತು, ನಿನಗೋಸ್ಕರ ಕಾಯ್ತಾ ಇದ್ದೆ ಕಣೆ. ಚೆನ್ನಾಗಿ, ಓಕೆ, ಚೆನ್ನಾಗಿದ್ದೀನಿ ಕಣೆ, ಚೆನ್ನಾಗಿದ್ದೀನಿ ಕಣೆ.